ಅಯ್ಯವ್ವ, ಏನು ಬಿಸಿಲು ಏನ್ ತಾನ, ಶಪ್ಪ ಯಪ್ಪ ಯಪ್ಪ ಯಪ್ಪ, ಮಾರ್ಕೆಟ್ನ್ಯಾಗ ನಿಲ್ಲು ಹಂಗಿಲ್ಲ ನೋಡ್ರಿ. ಅಯ್ಯೋ ಅಯ್ಯೋ ಅಯ್ಯೋ, ಏನು ತುಟ್ಟಿ ಏನು ತಾನ, ಅಯ್ಯೋ ದೇವ್ರೆ, ಬಡಬಗ್ರು ಕೊಂಡು ತಿನ್ನ ಆ ಮಾತೇ ಇಲ್ಲ ನೋಡ್ರಿ.
ಅಷ್ಟು ತುಟ್ಟಿಗ್ಯಾವ ಹಣ್ಣು?
ಅಯ್ಯೋ ದೇವ್ರೆ, 250, 280 ಕೆಜಿ ಕಿಲೋ. ಹಾಂ, ಸೇಬು ಹಣ್ಣು. ಆಮ್ಯಾಗ ಕಲ್ಲಂಗಡಿ 100 ರೂಪಾಯಿ ಹೇಳ್ತಾನ್ರಿ. ಆಮ್ಯಾಗ ಇದೇನು ದ್ರಾಕ್ಷಿ ಹಣ್ಣು, ಅಯ್ಯೋ ಅಯ್ಯೋ 80, ಅಯ್ಯೋ ಅಯ್ಯೋ ಬಾಳೆಹಣ್ಣು 150. ಅಯ್ಯೋ ದೇವ್ರೆ, ಯಾ ನಮ್ನಿ ತುಟ್ಟಿ ಅಂತೀರಿ ಗೊತ್ತನ?
ಹೌದನ, ಮತ್ತೆ ಹಬ್ಬಲ್ಲ ಅಂದ್ಲೆ ಅವ್ರಿಗೆ ದುಡ್ಕೊಳ್ಳೋದು ಒಂದು ಟೈಮಪ್ಪ. ಹಾಂ, ಮತ್ತೆ ಎಲ್ಲದಕ್ಕೊಂದು ಇದು ಅಂತ ಬರ್ಬೇಕಲ್ಲ. ಮತ್ತೆ ಈಗ ಅವು ಏನದು ಹಣ್ಣು ನಡೆದಿಂದ ಕಡಿಮೆನೇ ಇರ್ತದೆ ರೇಟ್. ಶಿವರಾತ್ರಿ ಅಂದಿಂದ ಮತ್ತೆ ರೇಟ್ ಹೂವು ಹಣ್ಣು ಎಲ್ಲ ತುಟ್ಟಿವು.
ಅಡಿಗೆ ಗಿಡಿಗೆ ಒಟ್ಟ ಮಾಡಕ್ ಹೋಗ್ಬೇಡ್ರಿ. ಹಾಂ, ಉಪಾಸ ಎಲ್ಲ ಎಲ್ಲರೂ ಹಣ್ಣ ತಿನ್ನೋನು ಏನ.
ಆದ್ರೂ ಇಷ್ಟೆಲ್ಲ ರೊಕ್ಕ ಕೊಟ್ಟು ತಂದಿಯಲ್ಲ ನೀನು, ಅದನ್ನ ಹೇಳು, ಎಟ್ ಖರ್ಚಾತ?
ಖರ್ಚು ಆಗಿರ್ಬೇಕು ಒಂದು ಸುಮಾರು ಒಂದು 600-700 ರೂಪಾಯಿ ಆಗಿರ್ಬೇಕು. ತುಟ್ಟದವ್ರಿ.
ಅಲ್ಲ, ತರುಕಲ್ಲಿ ದ್ರಾಕ್ಷಿ ಹಣ್ಣು ಇನ್ನೊಂದು ಕಿಲೋ ಹೆಚ್ಚಿಗೆ ತರ್ಬೇಕು ಬೇಡ? ವಯಸ್ಸಿನ ಹುಡುಗರು ತಿಂತಿದ್ವು. ಹಾ, ಅಡ್ಡಾಡ್ಕೊಂತ ಮಾಡ್ಕೊಂತ ಎಷ್ಟು ತಂದೀವಿ ಎಣಿಸಿ.
ಅಯ್ಯ, ಇಷ್ಟು ಥರ ಅಷ್ಟೊತ್ತಿಗೆ ತೇರ್ ಎಳೀತು. ಏನು ಹಣ್ಣಿನ ಮುಂದೆ ನಿಲ್ಲಂಗೈತಂತ ಮಾಡಿರಿ ನಮ್ಮ ಮಕ್ಕಳಾರ ತುಟ್ಟಿ ಹಣ್ಣು ಏನಾಗೋದಿಲ್ಲ ಬಿಡ್ರಿ, ಇಷ್ಟ ಸಾಕು.
ಅವ ಯಾಕವ ಸುಳ್ಳು ಹೇಳ್ತಿ? ಇದೇನು ಹಣ್ಣು ನೀ ತಂದಿಯೇನ? ಗಿರ್ಜಕಾರ ಕೊಡ್ಸಿದ್ದು. ಅದಕ್ಕೆ ನೀ ರೊಕ್ಕ ಕೊಟ್ಟು ಬೇರೆ ಮತ್ತೊಂದು ಸ್ವಲ್ಪ ತೊಗೋಬೇಕು ಬೇಡ ಅಂತ ಹೇಳಿದ್ದು.
ಅಯ್ಯೋ, ಹೇಳ್ಬಿಟ್ಟಾಳ ಅವ್ರು ಬಿಡಾಡಿ. ಇಲ್ಲಪ್ಪ, ಇಲ್ಲ.
ನನಗೆಲ್ಲ ಸುದ್ದಿ ಗೊತ್ತವ. ಈಗ ದಾರ್ಯಾಗ ಬರ್ತಾ ಗಿರ್ಜಕಾರ ಬೆಟ್ಟೆ ಆದ್ರು. ಹ್ಞೂ, ಹೊಂಟಿದ್ರಿಂಗ. ಅದಕ್ಕೆ ಏನು ತೊಗೊಂಡ್ರಿ ಹಣ್ಣು ಅಂತಂದೆ. ಹಿಂಗೆ ಹಿಂಗೆ ಅಂದ್ರೆ ಅವಾಗ ಹ್ಞೂನಪ್ಪ, ಮತ್ತು ನಿಮ್ಮ ಅವ್ವ ತೊಗೊಳತಿದ್ದಿಲ್ಲ, ಮತ್ತು ನಾನು ಕೊಡಿಸಿ ಕಳ್ಸೇನು ನೋಡಿ ಮನೆಗೆ ಅಂತಂದ್ರೆ ಅವ್ರು, ಗೊತ್ತನ?
ಅಯ್ಯ ಅಯ್ಯ, ಮುಂದ್ ಮುಂದೆ ಕೊಡಿಸಿ ಹಿಂದಿಂದ ಮಗನಿದ್ರೆ ಹೇಳಲ್ಲ. ಅಯ್ಯೋ ದೇವ್ರೇ.
ಹಂಗಾರಪ್ಪ ರೀ, ನೀ ಗಿರ್ಜಕ್ಕರ ಕಡೆ ಕೊಡ್ಸ್ಕೊಂಬಂದಿಯಾ? ನೀನ್ 1 ರೂಪಾಯಿನೂ ಕೊಟ್ಟಿಲ್ಲ ನೀದಕ್ಕ?
ಅಲ್ರಿ ಬೀಗ್ರ, ನಾವು ಅವರು ಒಂದ ಮನೆಯನವರು, ಅವ್ರು ಬೇರೆ ನಾ ಬೇರೆನ? ನಿಮ್ದೊಂದು ಕತಿಯಪ್ಪ ಆತಾಗ. ಇಷ್ಟಕ್ಕೂ ನಾನೇನು ಹಣ್ಣು ಕೊಡ್ಸಂತ ಹೇಳಿದ್ದಿಲ್ಲ ಅವ್ರಿಗೆ. ನಾನು ಒಂದೆರಡು ಯಾವ್ದ ಬೇರೆ ಯಾವ್ದಾರು ತಗೊಳ್ಳೋಣ, ಸಸ್ತಾ ಇದ್ದಲ್ಲಿ ನೋಡಿ, ಇಲ್ಲಿ ತುಟ್ಟಿ ಭಾಳ ಅದಾವ ಅಂತ ವಿಚಾರ ಮಾಡತ್ತಿದ್ದೆ. ಅಷ್ಟೊತ್ತಿಗೆ ಮಗಳಿಗೆ ಕೊಡಿಸ್ತೇನೆ ನಾನು ಅಂತೇಳಿ ಅಂದು ಕೊಡ್ಸಾತ್ಲ. ಆದರೂ ಬೇಡ ಅಂದೆ ನಾನು. ಅಲ್ಲ, ನನ್ನ ಮಗಳಿಗೆ ಕೊಡಿಸ್ತೇನೆವ, ನಾ ತಿನ್ನಾಕತ್ರ ಮತ್ತು ನನ್ನ ಮಗಳು ನೆನ್ಪಕತ್ ನನಗೆ ಅಂದ್ಲು. ಮತ್ತು ಪಾಪ ತಾಯಿ ಹೃದಯ, ನಾ ಯಾಕೆ ಬೇಡ ಅನ್ಬೇಕು? ನೋಡಿ, ಮಗಳಿಗೆ ಕೊಡ್ಸಕತ್ರ ಬೇಡ ಅಂದ್ಲು ಅಂತೇಳಿ ಮತ್ತೆ ಅದೊಂದು ಬೇಜಾರು. ಅದಕ್ಕೆ ಬೇಡ, ಆಕಿಗೆ ಬೇಜಾರು ಮಾಡೋದು ಅಂತೇಳಿ ನಾನೇ ಸುಮ್ಮನೆ ಅದೇ ಅಷ್ಟೇ, ಮತ್ತೇನಿಲ್ಲ. ಅಲ್ಲ, ಇದು ಹೆಂಗೆ ತೀರ ಬೇಡ ಅನ್ನಕತ್ರಿ? ಆಕಿಗೆ ಬೇಜಾರಾಗೋದಿಲ್ಲನ್ರಿ? ಹಾಂ, ಅದು ಏನಕ್ಕಿತ್ತು ಒಂಚೂರು ಕೊಡ್ಸಿದ್ರ ಪಾರಕ್ ಹಿಂಗೆ ಮಾಡಿಬಿಟ್ಲು ನೋಡು, ನಾ ಕೊಡ್ಸೋದನ್ನ ಬೇಡ ಅಂದ್ಬಿಟ್ಲು ಅಂತೇಳಿ ಮನ್ಸಿಗೆ ನೋವಾಗಲ್ಲನ?
ಬಿಡ ಇಂತ ಕಂತ್ರಿ ಬುದ್ಧಿ. ಮನ್ಸಿಗೆ ನೋವು ಆಕತ್ತಂತ, ಮನ್ಸಿಗೆ ನೋವು ಆಕತ್ತೆ ಬಿಡ್ತೈತೆ. ನಿನ್ ತಿಂಡಿ ಮಾತ್ರ ಇಂತಾವ ಮತ್ತೆ ಇವೆಲ್ಲ ನಿನ್ ಗೊತ್ತಾಗಲ್ಲನ? ರೊಕ್ಕ ಕೊಟ್ಟು ನಮ್ಮ ಮನೆಗೆ ನಾವು ತರ್ಬೇಕಲೇ, ನೀನ್ ಅವ್ರು ಕೊಟ್ಟಿದ್ ರೊಕ್ಕದಾಗ ತಗೊಂಬಂದೇನಿ ಅಂತೀಯಲ್ಲ. ಅದು ನಮಗೇನ್ ದೇವ್ರು ಕಡಿಮೆ ಮಾಡ್ಯಾನ ಅಂತ ಬೇಕಾತಲ್ಲ, ನಮ್ಗೆ ಎಲ್ಲ ಐತಿ, ದೇವ್ರು ನಮ್ಗೆ ಏನು ಕಡಿಮೆ ಮಾಡಿಲ್ಲ. ಅಂತದ್ರಾಗೂ ನೀನು ಈ ತರ ಮಾಡ್ತಿ ಅಂದ್ರೆ ಏನ್ ಹೇಳ್ಬೇಕು ಇದಕ್ಕೆ? ಥೋ, ನಂಗೆ ಭಾಳ ಒಂಥರ ಬೇಜಾರಾಗತ್ತೈತಿ ನೋಡು. ನೀನು ಈ ರೀತಿ ಮಾಡ್ತಿ ಅಂತೇಳಿ ನಾ ಅಂದ್ಕೊಂಡಿದ್ದಿಲ್ಲ ಬಿಡು.
ಅಯ್ಯೋ ದೇವ್ರೆ, ನಿಮ್ದೊಂದು ಕತಿಯಪ್ಪ. ನಾನೇನ್ ಮಾಡಿದ್ನಿ ರೀ? ನಾ ಬ್ಯಾಡ ಅಂದೆ ನೋಡ, ಅದಕ್ಕೆ ನನಗೆ ತಲೆ ಕೆಡ್ತತ್ತಾಗ. ನಾ ಬ್ಯಾಡ ಅಂದೆ, ಆಕಿ ಗಿರ್ಜಿ ಒತ್ತಾಯ ಮಾಡಿ ಕೊಡ್ಸಿದ್ಲು. ನಾ ಬ್ಯಾಡೇ ಬೇಡ ಅಂದೆ ಗೊತ್ತನ?
ಮತ್ತು ನೀ ತಗೊಳತಿದ್ದಿಲ್ಲ, ಹಂಗ ಬರಾಕತ್ತಿದ್ದಂತೆ. ಉಪವಾಸ ಮಾಡಿದ್ರ ಅದ್ ನಿರಂಕಾರ ಅಂತೇಳಿ. ಅದಕ್ಕೆ ಇನ್ನು ನನ್ನ ಮಗಳನ್ನ ಉಪವಾಸ ಇಡ್ತಾರ ಅನ್ನೋ ಸಂಕಟ ಕೊಡ್ಸ್ಯಾರ ಅವ್ರು. ಅಲ್ವೇ ನಿಮ್ಮ ಮೌನ ನೀನು ತರಬಾರ್ದಂಬೆ? ಅದೊಂದು ನಿನಗೆ ಒಂದು 500 ರೂಪಾಯಿ ಉಳಿಸಿ ಏನು ಮನೆ ಕಟ್ತೀಯೇನ?
ಇಲ್ಲಪ್ಪ, ಉಪವಾಸ ಯಾಕಿಡ್ಲಿ? ಒಂದ್ 2 ಡಜನ್ ಬಾಳೆಹಣ್ಣು ತೊಗೊಂಬರ್ತಿದ್ದೆ, ಸಸ್ತಾ ಇದ್ದಿದ್ದು ನೋಡಿ. ಅದು ಅಲ್ಲದೆ ಬೆಳಗ್ಗೆ ದೌಡ್ ಸುಡ್ಗಾಡ್ ನಾನು ಹೋಗೋದಿಲ್ಲಪ್ಪ ಮಾರ್ಕೆಟ್ಗೆ. ಬೆಳಗ್ಗೆನ ಕರ್ಕೊಂಡೋಗ್ಯಾಳ, ಮತ್ತು ಮುಕ್ಕಳೇರೆ ತುಟ್ಟಿ ಹೇಳಿದ್ರು ಅವ್ರು ಗೊತ್ತನ. ಅದ ಒಂದು 5-6 ಗಂಟೆ ಮೇಲೆ ಹೋಗ್ಬೇಕು, ಸಂತಿಯಿಂದ ಎದ್ದು ಹೋಗಿರ್ತಾರ ಮಾರೋರೆಲ್ಲಾರು. ಅವಾಗ ಹೋದ್ವಿ ಏನ 5-6 ಗಂಟೆ ಯಾಕೆ, ಒಂದು 7-8 ಗಂಟೆಗಾದ್ರಂತೂ ಇನ್ನೂ ಕಡಿಮೆಗೆ ಸಿಗ್ತೈತೆ ಗೊತ್ತನ.
ಅಯ್ಯೋ ದೇವ್ರೇ.
ಇಲ್ಲಡ ಪಾರಿ, ನಿನಗೆ ಏನ್ ಹೇಳ್ಬೇಕು ನನಗಂತೂ ಅರ್ಥ ಆಗೋಲ್ತಗ. ನೀ ಹಿಂಗ್ ಮರ್ಯಾದೆ ತೆಗಿತಿ ಅಂತ ಅನ್ಕೊಂಡಿದ್ದಿಲ್ ಬಿಡು ನಾ.
ಅಯ್ಯ ಅಯ್ಯ, ಅವ್ರೇನು ಹಾದು ಬೀದಿಯಾಗ ಹೋಗಾರನ್ರಿ? ಏ ಅವರು ನಾವು ಬೀಗ್ರಲ್ಲನ್ರಿ, ಒಂದ ಕುಟುಂಬದವ್ರು.
ಇದಕ್ ಒಂದ ಕುಟುಂಬ. ಅವತ್ತು ಅವ್ರ ಮಗಂದ ಬರ್ತಡೇ ಮಾಡಿದ್ನಲ್ಲ ನನ್ ಮಗ, ಎಷ್ಟ್ ಜಗಳ ಮಾಡಿದಿ ನೀನು? ಅವತ್ತು ಒಂದ ಕುಟುಂಬ ಸುಮ್ಮನೆ ಆಗ್ಬೇಕಿತ್ತು.
ಇವತ್ತು ಖರ್ಚಾಗಿದ್ದು ಬರೇ ಒಂದು 500 ರೂಪಾಯಿ. ಹಾಂ ಹಾಂ, ಅವತ್ತು ಅದ 500 ರೂಪಾಯಿ ಖರ್ಚಾಗಿತ್ತನ, ಬರಬ್ಬರಿ ರೊಕ್ಕ ಹೋಗಿತ್ತು ಅವತ್ತು. ಸುಮ್ಮನಿರ್ಬೇಕನ್ನ ನಾನು? ಇಷ್ಟ ಖರ್ಚಾಗಿದ್ರೆ ಸುಮ್ ಬಿಡ್ತಿದ್ನೇ ಏನ, ಭಾಳ ಹೋಗಿತ್ತು ಅದಕ್ಕಂದೆ. ನಿಮ್ದೊಂದು ಕತಿಯ ತಗ. ಏನಾರ ಮಾಡ್ಕೊರಪ್ಪ, ಬೇಕಾದ್ರೆ ತಿನ್ರಿ, ಬೇಡಾರ ಬಿಡ್ರಿ, ಇಲ್ಲ ಒಯ್ದು ಕೊಟ್ಟು ಬಾರವ ರೂಪ. ಅಲ್ಲ ನಿಮ್ಮ ಅವ್ವ ಬಾರಿ ಅದ ಬಿಡು, ಕೊಡ್ಸ ಮಟ್ಟ ಕೊಡ್ಸಿ, ಇಲ್ಲಿ ಯಾಕೆ ಹೇಳ್ಬೇಕು ಅದನ್ನ ಮತ್ತೆ ಇವನ್ ಮುಂದೆ? ನೋಡಿದೇನೆ ಹೆಂಗೆ ಹೊಲ್ಬೇಕತ್ತಾನ. ನಾವೇನು ನಿಮ್ಮ ಅವ್ಗೇನು ಕೊಡ್ಸಂದಿದ್ವಿ ನೀವ? ಕೊಡ್ಸು ಮಟ್ಟ ಕೊಡಿಸಿ ಮತ್ತೆ ಇವು ಜಗಳ ತಗೋಣ ಆರಾಡಿ ತಗ. ನಾವು ಹಿಂಗಾಗೆ ಯಾವುದು ಬೇಡ ಅಂತಿರ್ತೇವ ತಗ, ಕೇಳಂಗಿಲ್ಲ ನನ್ನ ಮಾತನ್ನ. ಬೇಡ ಅಂದ್ರು ಕೇಳಂಗಿಲ್ಲ, ಕೊಡ್ಸೋದು ನೋಡಿದ್ರೆ ಇಲ್ಲಿ ಮತ್ತೆ ಮಗನ ಮುಂದೆ ಹಿಂಗೆ ಹೇಳ ಇವ ಬಾಯಿಗೆ ಬಂದಂಗೆ ನಮ್ಗೆ ಮಾತಾಡೋದು ತಗ. ದೇವ್ರೇ ಹೋಗತ್ತಾಗ.
ತಡೀಲಿ ತಡೀಲಿ.
ಎಷ್ಟೊತ್ತು ನಿಮ್ಮನ್ನು ಸೂಕ್ಷ್ಮ ಕರೆಯಾಕತ್ತಿ, ಒಂದಿಟ್ಟು ಬರ್ತೀರಾ ನೀವು ತಗ? ಅಲ್ಲೇ ನಿಂತ ಎಲ್ಲ ಏನು ಹಾ ಮಾಡಿಸೋದ ತಗ. ಇಂಪಾರ್ಟೆಂಟು ವಿಚಾರ ಹೇಳ್ಬೇಕು.
ಅಬಾಬಾಬ, ಇಂಗ್ಲೀಷ್ ಎಲ್ಲ ಕಲ್ತಿಯಲ್ಲಲ್ಲಿ.
ಹ್ಞೂ, ಇದು ಆಕೆ ಮಾತಾಡ್ತಿರ್ತಾಳಲ್ರಿ ಫೋನ್ಯಾಗ, ಅದಕ್ಕೆ ಅದು ನೋಡಿ ನೋಡಿ ಸ್ವಲ್ಪ ಸ್ವಲ್ಪ ಕಲ್ತೇನಿ. ಯಾವಾಗಾರ ಏನಾರ ಅಂದ್ರೆ ನನಗೂ ಗೊತ್ತಾಗಬೇಕಲ್ಲ, ಆಮೇಲೆ ನಾನು ಸ್ವಲ್ಪ ಸ್ವಲ್ಪ ಕಲ್ತೆ ಅಂತಂದ್ರೆ ಶಾಣೆ ಆಗ್ಬೋದಲ್ಲ. ಅದಕ್ಕೆ ಆಕೆಗೆ ಒಬ್ಬಕಿಗೆ ಬರ್ತೈತೆ, ನನಗೂ ಬರ್ತೈತಿ ಎಲ್ಲ ಮಾತಾಡಕ್ಕೆ. ಅದೇನು ದೊಡ್ಡ ಅಗದನ ನೋಡಿ ಹೆಂಗಂದೆ ಇಂಪಾರ್ಟೆಂಟ್ ವಿಚಾರ ಹೇಳ್ಬೇಕಂತೇಳಿ. ತನಗೊಬ್ಬಕಿಗೆ ಬರ್ತೈತಿ ಎಲ್ಲ ಇಂಗ್ಲೀಷ್ನ್ಯಾಗ ಅಂತ ತಿಳ್ಕೊಂಬಿಟ್ಟಾಳ, ನಮಗೂ ಬರ್ತೈತಿ ಇಂಗ್ಲೀಷು.
ಅದು ಬಿಡು ಹೋಲಿ, ಎದಕ್ಕೆ ಕರ್ದಿ ಹೇಳ. ಏನು ಇನ್ನು ಯಾವಾಗ ಮನಿ ಕಟ್ಟೋದಂತ ಕೇಳಾಕನ? ಯಾವಾಗಾರ ಕಟ್ಕೊಂಡು ಹೋಗ್ಲಿ ಬಿಡು. ಈಗ ಏನು ನಮ್ಗಂತೂ ಈ ಮನಿನೇ ಅಂತ ಫಿಕ್ಸ್ ಆಗೈತೆ.
ಅಯ್ಯೋ ಅದಲ್ರಿ, ಅದು ಚಿಂತೆ ಐತಿ, ಆದ್ರೆ ಅದನ್ನೆಲ್ಲ ನಾ ಈಗ ಕೇಳಕ್ಕೆ ಕರೆದಿದ್ದು. ನಾ ಕೇಳಕ್ಕೆ ಕರೆದಿದ್ದು ಕೇಳದಲ್ಲ, ಹೇಳಕ್ಕೆ ಕರೆದಿದ್ದು. ಅದು ನಿಮ್ಮ ತಮ್ಮ ನಿಂತಿ ಮೂರನೇ ತಮ್ಮಲ್ರಿ, ಎರಡನೇ ತಮ್ಮ ಈಕೆ ರೇಖಿ. ಬರಬರಿ ಇಲ್ರಿ ಈಕಿ. ಅಯ್ಯೋ ದೇವ್ರೇ, ರೇಖಿ ಬರಬರಿ ಇಲ್ಲಿಕಿ. ಅಯ್ಯೋ ಹಾದಿ ತಪ್ಪ್ಯಾಳ ರೇಖಿ, ದಾರಿ ಬಿಟ್ಟಾಳ.
ಏನ ದಾರಿ ಬಿಟ್ಟಾಳ? ಲೇ, ದಾರಿ ಬಿಟ್ಟಾರ ಅಂತ ಎದಕ್ಕಂತಾರ ಅಂತ ಗೊತ್ತೈತಲ್ಲ. ಅಡ್ನಾಡಿ ಮಾತಾಡ್ದಂಗೆ ಏನಾರ ಒಂದು ಮಾತಾಡಬೇಡ. ಏನದು ನಿನ್ನ ಮಾತಿನ ಅರ್ಥ? ದಾರಿ ಬಿಟ್ಟಾಳ ಅಂದ್ರೆ ಅರ್ಥ ಏನದು? ಆ
ಅಯ್ಯೋ ರೀ, ನನಗೆಲ್ಲ ಗೊತ್ತು. ನಾನೇನು ಅಮೇರಿಕದಿಂದ ಬಂದನೇನ? ಅಯ್ಯೋ ದೇವ್ರೇ, ನನಗೆ ಗೊತ್ತಿಲ್ಲ ದಾರಿ ಬಿಟ್ಟಾರಂತ ಎದಕ್ಕಂತಾರ ಅಂತೇಳಿ. ದೇವ್ರೇ, ಎಲ್ಲ ಹೇಳ್ಬೇಕು ನಿಮ್ಗೆ. ದಾರಿ ಬಿಟ್ಟಾಳ್ರಿ, ನಾನೇ ಕಣ್ಣಾರೆ ನೋಡೇನಿ, ಕಿವ್ಯಾರೆ ಕೇಳಿಸ್ಕೊಂಡೇನಿ. ತಗ.
ಏನಪ್ಪ, ನನಗಂತೂ ಒಂದು ಗೊತ್ತಾಗೋಲ್ತಲ್ಲಲ್ಲಿ ದಾರಿ. ಈಗ ಏನು ನೋಡಿದಿ, ಏನು ಕೇಳಿಸ್ಕೊಂಡು?
ಅದ್ಯಾದ ಹುಡುಗನ ಜೊತೆಗೆ ಫೋನ್ನೇ ಮಾತಾಡಕತ್ತಿದ್ಲು. ಅಷ್ಟ ಅಲ್ಲ, ಅವನ ಜೊತೆಗೆ ಮೊನ್ನೆ ಸುಳ್ಳ ಮನ್ಯಾಗ ಲಗ್ನ ಕೊಂಟೇನೆ ಅಂತ ಹೇಳಿ ಗೋಕರ್ಣಕ್ಕೆ ಹೋಗಂದಾಳ ಗೊತ್ತಾನ ಅವ್ನ ಗಾಡ್ಯಾಗ. ಹ್ಞೂ, ನನ್ನ ಕಿವ್ಯಾಂದು ನಿನ್ನ ಗಾಡ್ಯಾಗ ಬಿದ್ದೈತಿ ತೆಗೆದಿಡು ಅಂತ ಹೇಳಕತ್ತಾಳ. ಅವ ಆತು ಇಲ್ಲೇ ಒಂದು ಬತ್ತಲ್ ಬಾ, ನಾನು ಹಿಂಗೆ ಕೊಡ್ತೇನೆ ಅಂತ ಅವಂದ. ಯಾರಿಗೆ ಗೊತ್ತು ಮನೆಗೆ ಕರ್ದನ ಏನ, ಯಾವ್ದಾರ ಹೋಟೆಲ್ನಾಗ ರೂಮ್ ಮಾಡಿ ಏನಾರ ಕರ್ದ ನಾನು ಯಾರಿಗೆ ಗೊತ್ತು? ಆ ನೋಡ್ರಿ, ವಿಚಾರ ಮಾಡ್ರಿ. ಈ ವಿಚಾರ ಏನ್ರ ನಿಮ್ಮ ತಮ್ಮ ಗೊತ್ತಾತಂದ್ರೆ ಬಿಡ್ತಾನ, ನಾನು ತಲೆನ ಕಡ್ದೋಗಿತ್ತಾನ. ಹ್ಞೂ, ಆಮೇಲೆ ಕಾಲೇಜ್ ಹೊಂಡಿದ್ದು ಅದೇನಾದ್ರು ಆಫೀಸ್ ಹೊಂಟೇನೆ ಅಂತೇಳಿ ಪುಚ್ಚ ಬಲ್ ತಿಂತ ಕೆಲಸ ಮಾಡಕತ್ತಿರ್ಬೇಕು ಅನ್ಸಕತ್ತೈತೆ ನನಗೆ ಯಾಕ.
ಹೌದಾ? ಅಯ್ಯೋ ದೇವ್ರೇ, ಏನ್ಲೇ ಇದು ನಂಬಕ್ಕಾಗ್ವಲ್ತಲ್ಲ. ಆಕಿ ಹಿಂಗೆ ಅಂದ್ರೆ ನನಗೆ ಯಾಕೆ ದಿಗಿಲ್ ಬಿಡಾಕತ್ತಪ್ಪ.
ಅಯ್ಯಯ್ಯೇ, ದಿಗಿಲ್ ಬಿಡಾಕತ್ತೈತಿ. ಆಕಿ ನೋಡಿದ್ರೆ ಗೊತ್ತಾಕತಿ ಚಂಬೆಲಿದ್ದಂಗೆ ಅದಾಳ ಆಕಿ. ಹಾಂ, ಸುಮ್ಮನಿರ್ರಿ. ಅಲ್ರಿ, ಏನು ನಾಟಕ ಮಾಡಿಬಿಟ್ಲು ರೀ. ಅಬ್ಬಾ ಅಬ್ಬಾ ಅಬ್ಬಾ, ನಾನು ಮೆಲ್ಲ ಕತ್ತಿಯರ್ ಕಿವ್ಯಾಗ ಹಾಕೇನಿ ಈ ಸುದ್ದಿನ.
ಏನ, ನಮ್ಮ ಅವನ ಕಿವಿ ಮ್ಯಾಗ ಹಾಕಿಯಾ? ಅಯ್ಯೋ ದೇವ್ರೆ, ಏನಂದ್ಲವ್ವ?
ಅತ್ತಿಯರು ನಿಮ್ಮಂಗ ಗಾಬರಿ ಆದ್ರು. ಆದ್ರೆ ಆಮೇಲೆ ಅವ್ರಿಗೆ ಹಿಂಗೆಲ್ಲ ತಿಳಿಸಿ ಹೇಳಿದ್ನಲ್ಲ, ಅಯ್ಯೋ ದೇವ್ರೆ, ಇದನ್ನ ಗಂಡನ ಮುಂದೆ ಹೇಳ್ಬೇಡಾಕಿ, ಗಂಡನ ಮುಂದೆ ನಾನಾ ವಿಚಾರಿಸ್ತೀನಿ ಅಂದಾರಪ್ಪ. ಇನ್ನೂ ಮಟ್ಟ ವಿಚಾರಿಸಿಲ್ ಬಿಡ್ರಿ. ಅಲ್ಲ, ಹಾ ವಿಚಾರ್ಸಕ್ಕೆ ಟೈಮು ಇಲ್ಲ, ಯಾಕಂದ್ರೆ ಹಬ್ಬಲ್ಲ, ಹಣ್ಣು ತರಕ್ಕೆ ಹೋಗ್ಯಾರ ಪ್ಯಾಟಿಯಿಂದ, ಬಂದಿಂದ ಮಾತಾಡ್ತೇನೆ ಅಂದಾರ. ಮಾತಾಡ್ತಾರ ಬಿಡ್ತಾರ, ಅವರಿಗೆ ಬಿಟ್ಟಿದ್ದೆ.
ಅಯ್ಯೋ ದೇವ್ರೆ, ಹ್ಞೂ, ಕರೆ ಕರೆನೇ ಏನಾರ ನೀ ಹೇಳ್ದಂಗೆ ಮಾಡಾಕತ್ತಿದ್ರೆ ಏನು ಮಾಡ್ದಪ್ಪ? ನಮ್ಮ ತಮ್ಮಂತರು ಬಿಡು, ಮನುಷ್ಯ ಆಗೇ ಇರಂಗಿಲ್ಲ ಅವ್ನು ಪಾಪ. ಭಾಳ ಇಷ್ಟಪಟ್ಟು ಲವ್ ಮಾಡಿ ಮದುವೆ ಮಾಡ್ಕೊಂಡಾನ. ಮತ್ತು ಏನು ಹಿಂಗ ಅಂದ್ರೆ ಯಾವ ಗಂಡಕ್ಕೆ ಸಿಟ್ಟು ಬರಲ್ಲ ಹೇಳು.
ಹಂಗ ಏನಾರ ಆಗಿದ್ರ ಅಂತಿರಲ್ಲ, ಆಗಿರೋದೇ ಹಂಗ. ಈ ಈರಿ ಮಾತು ಸುಳ್ಳಲ್ಲ ಗೊತ್ತನ?
ಏನೋಪ್ಪ, ಅವ್ವ ಬಂದಂಗಾತನ. ಚಪ್ಪಲ್ ಸೌಂಡ್ ಆಗತ್ತಿಲ್ಲ, ನಡಿ ನೋಡೋಣ.
ಇದ್ರಿಗೆ ಹೋಗ್ಬೇಡ್ರಿ, ಸುಮ್ಮನಿರ್ರಿ. ಅಕಸ್ಮಾತ್ ಬಂದರು ಅವ್ರಲ್ಲಿ ಮಾತಾಡ್ತಾರ. ನನಗಂತೂ ಈ ವಿಚಾರ ಯಾವಾಗ ಮಾತಾಡ್ತಾರೋ, ಯಾವಾಗ ಒಬ್ರಿಗೊಬ್ರಿಗೆ ಹುಯ್ಯಿ ಅಂತೇಳಿ ನನ್ಗೆ ಹೆಂಗಂದ್ರೆ ಮೊದ್ಲಕ್ಕಿ ಮನೆ ಬಿಟ್ಟು ತೊಲಗ್ಬೇಕು ಅಷ್ಟೇ. ಮನೆ ಬಿಟ್ಟು ತೊಲಗೋದಂತ ಅಷ್ಟೇ ಅಲ್ಲ, ಹಾಳಾದಕ್ಕಿ ನಮ್ಮ ಮೈದನ್ನೇ ಬಿಟ್ಟು ಹೋಗ್ಬಿಡ್ಬೇಕು.
ಏ ಸುಮ್ಮನಿರ್ಲಿ, ಯಾಕೆ ಬೇಕು ಇನ್ನೊಬ್ರಿಗೆ ಹಂಗೆ ಅನ್ನೋದು? ಸುಮ್ಮನಿರ್ ನೀನು, ಅದೆಲ್ಲ ವಿಚಾರ ಮಾಡಕ್ ಹೋಗ್ಬೇಡ.
ಏ ನಿನ್ನಂತೆಲ್ಲ ಮಾತಾಡ್ಬೇಕು ಒಟ್ಟು. ಹೇಳ್ರಿ ಅತ್ತಿಯರ, ಇವತ್ತು ಸುಟ್ಟಿ ಮಾಡೋ ಶಿವರಾತ್ರಿ ಹಬ್ಬ ಅಂದಿದ್ರಿ, ಮಾಡೇನಲ್ಲ, ಅದು ಖುಷಿ ಆತ. ಅಂದಂಗೆ ಏನ್ ಮಾತಾಡ್ಬೇಕಂತಂದ್ರ, ಫೋನ್ಯಾಗ ಭಾಳ ಮಾತಾಡ್ತಿರ್ತೀಯಲ್ವ ಇತ್ತಿತ್ತಾಗ ಯಾಕೆ? ಫೋನ್ಯಾಗ ಅತ್ತಿಯರ, ನಾನು ಫೋನ್ಯಾಗ ಇಲ್ಲ, ಅಷ್ಟೇನು ಮಾತಾಡಲ್ಲ. ಮಾತಾಡ್ತಿರ್ತಿ ನೋಡುವ, ಅದಕ್ಕೆ ಕೇಳಾತೀನಿ. ಫೋನ್ಯಾಗ ಇತ್ತಿತ್ತಾಗ ಯಾಕೆ ಭಾಳ ಮಾತಾಡ್ತಿರ್ತಿ? ಯಾರದು ಫೋನ್ಯಾಗ ಮಾತಾಡ್ತಿರ್ತೀಯಲ್ಲ? ಯಾರಂದ್ರೆ ಅತ್ತಿಯರ ನಿಮ್ಗೆ? ಹಾಂ, ಯಾರು ಯಾಕೆ ಅನ್ಬೇಕು? ನಾನೇನು ನೋಡಿಲ್ಲ ನೀ ಮಾತಾಡೋದ, ಅದಕ್ಕೆ ಕೇಳಾಕತ್ತೀನಿ ಯಾಕೆ ಯಾರ ಜೊತೆಗೆ ಮಾತಾಡ್ತಿರ್ತೀವ ಅಂತೇಳಿ. ಅದು ಅಮ್ಮ, ಆಫೀಸ್ ಅಂದಮೇಲೆ ಫ್ರೆಂಡ್ ಇರ್ತಾರಲ್ಲ. ಹಾಂ, ಫ್ರೆಂಡ ಏನ ಬೆಂಡ ಆದ್ರೂ ಈ ರೀತಿ ಫೋನ್ ಮಾಡೆಲ್ಲ ಮಾತಾಡೋದು ಚಲೋ ಅಲ್ಲ ಅನ್ಸತ್ ನೋಡುವ. ನನ್ನ ಮಗ್ಗದ್ ಸೇರಂಗಿಲ್ಲ, ನಿಂಗೇನು ಗೊತ್ತಿಲ್ಲನ? ಅಯ್ಯೋ ಅತ್ತಿಯರ, ನಿಮಗೆ ಯಾವುದು ಇಷ್ಟ ಆಗಲ್ಲ, ಎಲ್ಲ ಅದಕ್ಕೂ ಒಂದು ಏನಾರ ಹೆಸರು ಇಡ್ತಾನೆ ಇರ್ತಾರೆ, ಅದು ಹಂಗ ಇದು ಹಿಂಗ ಅಂತೇಳಿ. ಅದೇ ಫ್ರೆಂಡ್ ಈಗಿನ ಕಾಲದಾಗೆಲ್ಲ ಹುಡುಗ ಹುಡುಗಿ ಫ್ರೆಂಡ್ ಆಗೋದೆಲ್ಲ ಕಾಮನ್ ಅಲ್ಲನ್ರಿ ಅತ್ತಿಯರ. ಅದು ಬಿಟ್ರೆ ಅತ್ತಿಯರ, ನೀವು ನನ್ನ ಮೇಲೆ ಅನುಮಾನ ಪಡಕತ್ತೀರಿ? ಹಾಂ, ಅನುಮಾನ ಅಂತಲ್ವಾ, ಕೇಳ್ತಾ ಇದ್ದೀನಿ. ಅನುಮಾನ ಪಡೋದಿದ್ರೆ ಹಿಂದೆ ಮುಂದೆ ಅಡ್ಡಾಡ್ತಿದ್ದೆ, ಯಾರ ಜೊತೆ ಮಾತಾಡ್ತಾಳ ಏನು ಅಂತ ಫೋನ್ ತಗೊಂಡು ನೋಡ್ತಿದ್ದೆ. ನಿನ್ನ ನೇರವಾಗಿ ಕೇಳ್ತಿದ್ದಿಲ್ಲ ನಾನು. ಮತ್ತೀಗ ಹಂಗಾರ ಕೇಳಕತ್ತೀರಲ್ಲ, ಯಾರು ಹೇಳಿದ್ರೆ ಹೇಳ್ರಿ ನನಗೆ. ಯಾರು ಇನ್ಯಾರು ಹೇಳ್ಬೇಕು? ನನಗೆಲ್ಲ ನೋಡೇನ, ಅದಕ್ಕೆ ಹೇಳಕತ್ತೀನಿ. ನೋಡು, ನೀ ಮಾಡ್ತೀರಾ ಸರಿ ಇಲ್ಲ. ಅತ್ತಿಯರ ಬರೀ ಫ್ರೆಂಡ್ ರೀ ಅತ್ತಿಯರ. ಅಂದ್ರೆ ಇದೇ ವಿಚಾರಕ್ಕೆ ನನಗ ನನ್ನ ಗಂಡಗೆ ಜಗಳ ಹಚ್ತೀರನ ಈಗ? ಆ ನಾನು ಯಾಕವ ಜಗಳ ಹಚ್ಚಲಿ? ಹಂಗಿದ್ರೆ ನಿನ್ನ ಯಾಕೆ ಕೇಳ್ತಿದ್ದೆ ಹೇಳ? ಜಗಳ ಹಚ್ಚೋದಾಗಿತ್ತಂದ್ರೆ ಹೋಗಾಗ್ಲಿ ಸೀದಾ ಹೇಳಿರ್ತಿದ್ದೆ. ಮತ್ತೀಗ ಅನ್ನ ಹತ್ತಿರಲ್ಲ ಬರೀ ಫ್ರೆಂಡ್. ಮತ್ತ ಮೊನ್ನೆ ಗೋಕರ್ಣಕ್ಕೆ ಲಗ್ನಕ್ಕೆ ಹೋಗ್ತೀನಿ ಅಂದಿದ್ದೆಲ್ಲ, ಯಾರ ಜೊತೆಗೆ ಹೋಗ್ತೀನಿ ಏನು ಎತ್ತ ಹೇಳಿದ್ದೆ ನಂಗೆ ನೀನು? ಆ ನೀ ಏನಂದಿದ್ದಿ? ಅವ್ರು ಯಾರ ಅದಾರ ಅವ್ರ ಜೊತೆಗೆ ಹೋಗ್ಬರ್ತೇನೆ ಅಂದಿದ್ದಿ. ವಾಪಸ್ ಈಗ ನೋಡಿದ್ರೆ ನೀನು ಇದು ಆಫೀಸ್ನವ್ರ ಜೊತೆಗೆ ಹೋಗ್ಬರ್ತೇನೆ ಅಂದ, ಆಫೀಸ್ನವ್ರ ಜೊತೆಗೆ ಹೋಗಿಲ್ಲ ಅಂತಲ್ಲ, ನೀ ಹೋಗಿದ್ದ ಇವ್ರ ಜೊತೆಗಂತಲ್ಲ. ಯಾರೇ ಭಯ ಬರೋಲ್ತಲ್ಲ, ಇವ ಫೋನ್ ಹಚ್ಚಿ ಮಾತಾಡ್ತಿಲ್ಲ ಅವನ ಜೊತೆಗಂತಲ್ಲ. ಅದು ಅದು ಟ್ರಿಪ್ ಹೋಗಿದ್ವಿ ರೀ ಅತ್ತಿಯರ. ಚಪ್ಪಲಿ ತೊಗೊಂಡು ಹೊಡಿತೀನಿ, ಟ್ರಿಪ್ ಹೋಗಿದ್ವಿ ರೀ ಅತ್ತಿಯರ ಅಂತ. ಇನ್ನೊಬ್ಬ ಗಣಸಿನ ಕೂಟ ನನ್ನ ಮನೆ ಸೊಸಿ ನೀನೇನ್ ಹೋಗು ಟ್ರಿಪ್? ಆ ಯಾಕ ಸುಮ್ಮನೆ ಅದೇನೆ ಅಂತ ಮಾತಾಡಕತ್ತೀಯೇನ? ಸಮಾಧಾನವಾಗಿ ಕೇಳ್ತಾ ಅದನಿ, ನೋಡಿದ್ರೆ ಬಾಯೋ ಬಾಯ್ ಮಾಡ್ತಿ, ಹಂಗಲ್ಲ ಹಿಂಗ ಹಿಂಗಲ್ಲ ಹಂಗ ಅಂತೇಳಿ ವಾಪಸ್ ಉಲ್ಟಾ ಸೀದಾ ನನ್ಗ ಮಾತಾಡ್ತಿ. ಏನ್ ತಲಿ ಬರಬರ ಐತೆ ಇಲ್ಲ ನಿನಗ? ಅತ್ತಿಯರ ಎಷ್ಟಿದಿರಲ್ಲ ನೀವು, ಅಂಥದೆಲ್ಲ ಏನಿಲ್ರಿ ಅತ್ತಿಯರ. ಇಲ್ಲಾರ್ದ ಕೇಳಕ್ಕೇನ್ ತಲೆ ಕೆಟ್ಟತನ ನನಗೆ? ಇದ್ದಿದ್ಕ ಕೇಳಕತ್ತೇನಿ, ಏನ್ ನಿಂದ ಆಟ ನಡ್ಸಿಯಲ್ಲ ಅಂತ ಹೇಳಿ. ಇದ ಮತ್ತೆ ಕೊನಿ ಅಂತ ತಿಳ್ಕೊಂಬಿಡ ನೀ. ಇನ್ನೇನ್ ಫೋನ್ನಾಗ ಇನ್ನೇ ಮಾತಾಡೋದು ಬಿಡೋದು ಏನಾರ ಕಿವಿಗೆ ಬಿತ್ತು ಆಮೇಲೆ ನೀನು ಆಫೀಸ್ಗೆ ಹೋಗೋದು ಬೇಡ, ಬಿಟ್ಬಿಡೇನ್. ಇಷ್ಟು ಹೊಳ್ಳೆ ವಾದಿಸ್ತಿ ಅಂದ್ರೆ ನೀ ಏನ್ ಸುಡ್ಗಾಡ ಆಫೀಸ್ಗೆ ಅದು ಹೋಗಾಕ ಹೋಗ್ಬೇಡ ಏನ? ಯಾಕ್ರಿ ಅತ್ತಿಯರ, ನಾ ದುಡಿಬಾರ್ದನ? ಆ ನಂಗೆಲ್ಲ ಗೊತ್ತಾತ, ನಾ ದುಡಿಬಾರ್ದು ಹಂಗ ಮನ್ಯಾಗ ಇರ್ಬೇಕಂತ ನಿಮ್ಮ ಆಸೆ ಅಲ್ಲ? ನೀನ್ ಏನಾರ ತಿಳ್ಕೊ, ಏನ ಇದು ದೊಡ್ಡದಾಗಿ ನಿನ್ ಸಂಸಾರ ಹಾಳಾಗ್ಬಾರ್ದು ಅಂತ ಹೇಳಕತ್ತೇನಿ. ನೀನ್ ಫ್ರೆಂಡ್ ಅಂತಿ, ಅವ ಫ್ರೆಂಡ್ ಗತೆ ಇರ್ತಾನನ ಹೇಳ? ಫ್ರೆಂಡ್ ಗತೆ ನೋಡ್ತಾನನ? ಮತ್ತೆ ಯಾಕೆ 4 ದಿನ ಆದ್ರೆ ಆಫೀಸ್ಗೆ ಬಂದಿಲ್ಲಲ್ಲ ಅಂತ ಫೋನ್ ಮಾಡಿದ್ನಲ್ಲ, ಏನ ಏನಿದು ವಿಚಾರ, ಹಕೀಕತ್ ಏನಿದೆ? ನೀನ್ 4 ದಿನ ಬಿಡು, 8 ದಿನ ಬಿಡು. ಆ ಫ್ರೆಂಡ್ ಆಗಿ ವಿಚಾರಿಸ್ಲಂಗ ಇರಾಕತ್ತೇನ್ರಿ ಅತ್ತಿಯರ? ವಿಚಾರಿಸ್ತಾರ, ವಿಚಾರಿಸು ಬಗೆ ಯಾಕೋ ಸರಿ ಅನ್ನಿಸ್ಲಿಲ್ಲ. ಆಯ್ತು ನೋಡು, ನಿನಗೆ ಹೆಂಗ ಅನಸ್ತೈತಿ, ಓದ್ದಕ್ಕೆದಿ ನೀ ಏನ್ ಪೆದ್ದೆಲ್ಲ ತಿಳ್ಕೊಂಡ ನಡಿ. ಆ ಅಯ್ಯೋ ದೇವ್ರೆ, ಇವತ್ತು ಯಾಕೆ ನಮ್ಮ ಅತ್ತೆ ಹಿಂಗೆ ಮಾತಾಡಕತ್ತಾಳ? ಅಲ್ಲ, ನಾನು ರಾಹುಲ್ ಹಂಗೆ ಒಳ್ಳೆ ಫ್ರೆಂಡ್ ಅಷ್ಟೇ, ಈ ಫ್ರೆಂಡ್ಸ್ ಮ್ಯಾಗ ಅನ್ಮಾನ್ ಪಡ್ತಾರಲ್ಲ. ಅಲ್ಲ, ಯಾರು ಹೇಳಿದ್ರು? ಏನು ನಮ್ಮ ಅತ್ತಿನೇ ಕೇಳಿಸ್ಕೊಂಡಿದ್ದು ನಿಜಾನ? ಏನಪ್ಪ ಯಾಕೋ ಮಾತಾಡಬೇಡ ಅಂತಾರ, ಆದಷ್ಟು ಕಡಿಮೆ ಮಾಡೋದು ಒಳ್ಳೇದು.